Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ನಮ್ಮನೆಯ ಶಿವರಾತ್ರಿ ವ್ರತವನ್ನು, ನಾನು ಶಿವರಾತ್ರಿಯನ್ನು, ಮಹಾಶಿವರಾತ್ರಿಯನ್ನು ಯಾವ ರೀತಿ ಆಚರಿಸಿದ್ದೇನೆ ಅಂತ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಒಂದು ತಡ ಆಯಿತು, ದಯವಿಟ್ಟು ಕ್ಷಮಿಸಿ. ಬನ್ನಿ ನೋಡೋಣಂತೆ ಯಾವ ರೀತಿ ಆಚರಿಸಿದ್ದೇನೆ ಅಂತ. ನೀವು ನೋಡ್ತಾ ಇರ್ಬೋದು, ಬೆಳಿಗ್ಗೆ ನಾನು ಎಳ್ಳೆಣ್ಣೆಯಿಂದ ಅಭಿಷೇಕವನ್ನು ಮಾಡಿಕೊಂಡು ಸರಳವಾಗಿ ನಾನು ಅಖಂಡ ದೀಪಾರಾಧನೆ ಹಚ್ಕೊಂಡು ನಾನು ಪೂಜೆ ಮಾಡಿರುವಂಥದ್ದು. ನಂತರ ದೇವಸ್ಥಾನಕ್ಕೆ ಹೋಗ್ಕೊಂಡು ಅಲ್ಲಿ ಸಹ
ಅಭಿಷೇಕವನ್ನು
ಮಾಡಿಕೊಂಡು ನಂತರದಲ್ಲಿ ನಾವು ರಾತ್ರಿ ಯಾಮ ಪೂಜೆಯನ್ನು ಮಾಡಿರುವಂಥದ್ದು. ಇದು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಮೊದಲನೇ ಯಾಮ ಪೂಜೆ. ಪಂಚಾಮೃತ ಅಭಿಷೇಕವನ್ನು ಮಾಡಿದ್ದೇನೆ ಶಿವನಿಗೆ. ಮತ್ತು ವಿಶೇಷವಾದ ಅಲಂಕಾರವನ್ನು ಸಹ ಮಾಡಿ ನಾನು ಪೂಜೆ ಮಾಡ್ತಿದ್ದೇನೆ. ನೋಡ್ತಾ ಇರ್ಬೋದು, ಅದು ದೀಪವನ್ನು ಹಚ್ಚಿದ್ದೇನೆ, ಅಖಂಡ ದೀಪಾರಾಧನೆ ಮಾಡಿದ್ದೇನೆ. ಶಿವ ಹಾಗೆ ನಂದಿಯನ್ನು ಇಟ್ಟು ನಾನು ಪೂಜೆ ಮಾಡಿರುವಂಥದ್ದು. ಹಾಗೆ ಅದು ತುಪ್ಪದ ದೀಪವನ್ನು ಹಚ್ಚಿದ್ದೇನೆ. ಈ ಸಲ ನಾನು ಅಖಂಡ ದೀಪಾರಾಧನೆ ಮಾಡಿಲ್ಲ. ಮತ್ತು ಪ್ರಸಾದಕ್ಕೆ ಅಂತ ಎಲ್ಲ ಹಣ್ಣುಗಳನ್ನು ಹೆಚ್ಚಿ ಸ್ವಲ್ಪ ಜೇನುತುಪ್ಪ ಸಕ್ಕರೆಯನ್ನು ಹಾಕಿ ನಾನು ಪೂಜೆ ಅಂದರೆ ಪ್ರಸಾದವನ್ನು ಇಟ್ಟಿರುವಂಥದ್ದು. ಮತ್ತು ಹಣ್ಣು, ಎರಡು ಮೂರು ರೀತಿಯ ಹಣ್ಣುಗಳು ಮತ್ತು ತಾಂಬೂಲ, ಹಾಗೆ ಗಣೇಶನ ಪೂಜೆ, ಶಿವನಿಗೆ ಬಿಲ್ಪತ್ರೆ, ಎಕ್ಕದ ಹೂವು ಮತ್ತು ತುಂಬೆ ಹೂಗಳಿಂದ ಅರ್ಚನೆ ಮಾಡಿದೆ. 108 ಅಷ್ಟೋತ್ತರ ಹೇಳ್ಕೊಂಡು ಮತ್ತು ನೀವು ನೋಡ್ತಾ ಇರ್ಬೋದು, ನಾನು ಸರಳವಾಗಿಯೇ ಪೂಜೆ ಮಾಡ್ಕೊಂಡಿರುವಂಥದ್ದು. ಕಾಯಿ ನುಡಿದು ನಾನು ಮಂಗಳಾರತಿ ಮಾಡಿಕೊಂಡು ಕರ್ಪೂರ ಆರತಿಯನ್ನು ಮಾಡಿ ನಾನು ಕಾಯಿ ನುಡಿದು ಪೂಜೆ ಮಾಡಿರುವಂಥದ್ದು. ಸಾಂಬ್ರಾಣಿ ಧೂಪವನ್ನು ಸಹ ಹಾಕಿದ್ದೇನೆ. ಇದು ರಾತ್ರಿ ಪೂಜೆ ಮಾಡಿರುವಂಥದ್ದು. ನಿಮ್ಮೆಲ್ಲರಿಗೆ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.